ಹಾಂ,
ಯಾರು ಸಾಗರ್ ಅವ್ರ ಬಗ್ಗೆ ಹೇಳ್ಬೇಕಾ?
ಅದೇ ಸರ್, ಇದು ತೊಗೊಳ್ತಿದ್ದಾರ ಜ್ಯೂಸ್ ಎಲ್ಲ, ಏನು ಅನಿಸುತ್ತೆ ಸರ್ ನಿಮಗೆ?
ಬಗ್ಗೆ. ಹಾಂ, ಇಲ್ಲ ಸರ್, ತುಂಬ ಆರೋಗ್ಯಕರವಾದ ಜ್ಯೂಸ್ ಎಲ್ಲ ಪ್ರೊವೈಡ್ ಮಾಡ್ತಾ ಇದ್ದಾರೆ.
ಹ್ಞೂ.
ವೆರೈಟಿ ಆಫ್ ಜ್ಯೂಸಸ್ಸು, ಆಮೇಲೆ ವೀಕ್, ಆಮೇಲೆ ಡೇಸ್ ವೈಸು ಯಾವುದನ್ನು ತಗೋಬೇಕು, ಆಮೇಲೆ ಹೆಲ್ದಿ ಟಿಪ್ಸ್ ಇದೆ ತುಂಬ.
ಹಾಂ. ಹ್ಞೂ.
ಸೊ ಹಾಂ, ಒಂದೊಂದು ರೀತಿ ಇದೆ.
ನೋಡಿ, ಡೇ ವೈಸ್ ಎಲ್ಲ ಒಂದೊಂದು ಒಂದೊಂದು ದಿನ ಒಂದೊಂದು ರೀತಿ ಜ್ಯೂಸ್ ಇದು ಹಾಕಿದ್ದಾರೆ ಅವ್ರು, ಬೋರ್ಡ್ ಹಾಕಿದ್ದಾರೆ ಅದಕ್ಕೆ.
ಹಾಂ, ಬೋರ್ಡ್ ಹಾಕಿದಾರಲ್ಲ, ಅದೇ ರೀತಿ ಅವರು ಡೈಲಿ ಅದನ್ನು ಮಾಡ್ಕೊಂಬಂದು ಇಲ್ಲಿ ಒಳ್ಳೆ ತುಂಬ ರೀಸನೇಬಲ್ ಪ್ರೈಸ್ಗೆ ಸೊ ಕೊಡ್ತಾ ಇದ್ದಾರೆ.
ಹ್ಞೂ. ಹಾಂ. ಹಾಂ. ಹಾಂ.
ಸೊ ತುಂಬ ಏನಂದರೆ ಹೆಲ್ದಿ ಇದೆ.
ಹಾಂ.
ಸೊ ಆ ದುಡ್ಡಿಗೂ ಕೊಟ್ಟಿದ್ದಕ್ಕೂ ಎಲ್ಲ ತುಂಬ ತುಂಬ ಚೆನ್ನಾಗಿದೆ.
ಹ್ಞೂ. ಹಾಂ.
ಸೊ ಇದನ್ನು ನಾವು ಕಂಟಿನ್ಯೂ ಆಗಿ ಒಂದು ಒಂದು 8 ತಿಂಗಳಿಂದ ಇಲ್ಲಿ ಬರ್ತಾ ಇದ್ದೀನಿ.
ಹ್ಞೂ.
ಸೊ ತುಂಬ ಚೆನ್ನಾಗಿದೆ. ಈ ಥರ ಇಲ್ಲೆಲ್ಲೂ ನಿಮಗೆ ಸುತ್ತಮುತ್ತ ಎಲ್ಲೂ ಹುಡುಕಿದ್ರು ಸಿಗೋದಿಲ್ಲ. ಸೊ ಇಲ್ಲಿ ತುಂಬ
ಸಿಗಲ್ಲ ಅದೇನೆ. ಅದೇ ಸರ್, ಯಾವ್ದ್ಯಾವ್ದೋ ಕಂಪ್ನಿಗಳು ಕೂಲ್ ಡ್ರಿಂಕ್ಸ್ ಕುಡಿಯೋದ್ಕಿಂತ ಇದೇ ಚೆಂದ, ಇದೇ ಚಂದ.
ಕೋಲ್ಡ್ ಡ್ರಿಂಕ್ಸ್ ಕುಡಿಯೋಕ್ಕಿಂತ ಇದು ತುಂಬ ಆರೋಗ್ಯಕರ ಆಗಿದೆ.
ಹ್ಞೂ.
ಸೊ ಸಾಗರ್,
ಇವನು ಇಲ್ಲೆಲ್ಲೂ ಸಿಕ್ಕಿರ್ಲಿಲ್ಲ, ನಾಗಮಂಗಲದಿಂದ ಹಿಡ್ಕೊಂಬಂದ.
ಈ ಜ್ಯೂಸ್,
ಹಾಂ. <laughs>
ಈ ಜ್ಯೂಸ್ ಎಷ್ಟು ಒಳ್ಳೇದಿದೆಯೋ ಆರೋಗ್ಯಕ್ಕೆ ಅಷ್ಟೇ ಒಳ್ಳೆ ಮನುಷ್ಯನಿದ್ದಾನೆ ಸಾಗರ್.
ಹ್ಞೂ.
ತುಂಬ ಎಲ್ಲರಿಗೂ ಹಚ್ಕೊಂಡು ಚೆನ್ನಾಗಿ ಮಾತಾಡ್ಕೊಂಡು ಪ್ರೊವೈಡ್ ಮಾಡ್ತಾನೆ.
ಹ್ಞೂ.
So thank you Sagar, and ಇದನ್ನು ಕಂಟಿನ್ಯೂ ಮಾಡ್ತೀವಿ ಸರ್, ಇದು ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಕಂಟಿನ್ಯೂ ಮಾಡಿ ಸರ್. ಯಾಕೆ ಅಂತಂದರೆ ಈಗ ನಾವು ಈಗ ಚಿಕ್ಕ ವಯಸ್ಸಲ್ಲೆಲ್ಲ ಏನೇನೋ ಸ್ವೀಟ್ ತಿನ್ನೋದು ಎಲ್ಲ ತಿಂದ್ಬಿಡ್ತೀವಿ, ತಿನ್ಬೇಕಂತ ತಿಂದ್ಬಿಡ್ತೀವಿ, ಆರೋಗ್ಯ ಹಾಳು ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ, ಎಲ್ಲ ಆರೋಗ್ಯ ಹಾಳು ಮಾಡ್ಕೊಂಡ್ಬಿಡ್ತೀವಿ.
ಮುಂದೆ ನೋಡಿ ವಯಸ್ಸಾದ್ಮೇಲೆ ನಮಗೂ ಗೊತ್ತಾಗೋದಾಗ ಇಂಥದ್ದೆಲ್ಲ
ಹೌದು ಹೌದು
ಎರಡು ಮಾತು ಹೇಳಿ ಅಣ್ಣ, ಜ್ಯೂಸ್ ತಂದು.
ತಿನ್ಬಾರ್ದಿತ್ತು ನಾವು ಅಂತ ಗೊತ್ತಾಗುತ್ತೆ.
ಹಾಂ.
ಎರಡು ಮಾತು ಹೇಳಿ ಜ್ಯೂಸ್ ತಂದು.
ಏ, ಅವ್ರು ಹೇಳ್ತಾ ಇದಾರೆ ಬಿಡಪ್ಪ, ನಮಗೆ ಹೇಳಕ್ ಬರಲ್ಲ ನಾವಷ್ಟೇ.
ನೀನು ಹೇಳಿ ಅಂತ.
ಹೇಳಿ ಸರ್, ಜ್ಯೂಸ್ ಏನು ಅನ್ಸುತ್ತೆ ನೋಡಿ, ಬೀಟ್ರೋಟ್ ಜ್ಯೂಸು, ನೆಲ್ಲಿಕಾಯಿ ಜ್ಯೂಸು ಇದೆಲ್ಲ ಏನ ಕೊಡ್ತಿದ್ದಾರೆ. ನಾನು ಈ ಕಡೆ ಬೇರೆ ಇನ್ನೊಂದು ಪಾರ್ಕಲ್ಲೂ ಅಲ್ಲೂ ಹೋಗಿದ್ದೆ, ಅಲ್ಲೂ ನೋಡಿದೆ.
ಹ್ಞೂ.
ಇಲ್ಲಿ ಜಿಂಕೆ ಪಾರ್ಕ್ ಮತ್ತು ಅಲ್ಲಿ ಇನ್ನೊಂದು ಗಿರಿನಗರ ಇನ್ನೊಂದು ರಾಮಕೃಷ್ಣ ಪಾರ್ಕ್ ಅಂತ, ಅಲ್ಲೂ ಹಿಂಗೆ ನೋಡಿದೆ.
ಹಾಂ, ಓಕೆ ಓಕೆ.
ಅವರು ಕೂಡ ಮಾತಾಡಿದ್ರು. ಅವ್ರು ಇನ್ನೂ ಜಾಸ್ತಿ ಐಟಮ್ ಇಟ್ಟಿದ್ದಾರೆ.
ಹಾಂ ಹಾಂ,
ನಮಗೆಲ್ಲ ಅಷ್ಟು ಕಮ್ಯುನಿಕೇಶನ್ ಬರಲ್ಲ, ಅವ್ರು ಮಾತಾಡೋದು ಕೂಡ ಇಲ್ಲ, ಬೇಕಾದಷ್ಟು ಆತವು.
ಇವನು ಇಡ್ತಾನೆ, ಇಲ್ಲಿ ಜಾಗ ಸಾಲದಾಗಿದೆ.
ಹಾಂ,
ಇಲ್ಲಿಂದ ಅಲ್ಲಿ ಆ ರೋಡ್ ತನಕ ಪೂರ್ತಿ ಒಂದು ಟೇಬಲ್ ಹಾಕಿ
ಇರ್ಬೋದು ಸರ್. ಬಟ್ ಏನಂದ್ರೆ ಅವನು ಇನ್ನೂ ಚಿಕ್ಕವನಲ್ವಾ, ಇನ್ನೂ ಅವರೆಲ್ಲ ಸ್ವಲ್ಪ ವಯಸ್ಸಾದವರು ಇದ್ರು ಇಟ್ಟಿದ್ರು. ಚೆನ್ನಾಗಿ ದೊಡ್ಡದಾಗಿ ಇಟ್ಟಿದ್ರು ಅವರು, ಜಾಸ್ತಿ ಐಟಮ್.
ಅಲ್ಲ, ಇವನ್ ಇಂಪ್ರೂವ್ ಮಾಡ್ತೀವಿ ಬಿಡಿ, ಚೆನ್ನಾಗಿ ಮಾಡ್ತೀವಿ ಇಂಪ್ರೂವ್.
ಹಾಂ.
ಕಾಳು ಬೇಯಿಸ್ಕೊಂಡ್ ಬಂದಿದ್ದ, ಅದನ್ನ ಯಾಕೆ ಇಟ್ಬಿಟ್ಟಿದ್ದಾನೆ ವಾಪಸ್ಸು.
ಹ್ಞೂ. ಅವರೆಲ್ಲ ಕಾಳೆಲ್ಲ ಮೊಳಕೆ ಕಾಳೆಲ್ಲ ಚೆನ್ನಾಗಿ ಇಟ್ಟಿದ್ರು ಅವರು.
ನಾವು ಸಲಾಡ್ ಮಾಡ್ತೀವಿ, ಆದ್ರೆ ಮಾಡಿಲ್ಲ ಅಂತ ಹೇಳಿ.
ಹ್ಞೂ.
ಚಿಕ್ಕ ಗ್ಲಾಸು. ಏನೋ ಶೂಟಿಂಗ್ ಮಾಡಿಸ್ಕೊಂತ ಇದೆಯಾ?
<laughs> ನಾನೇ ಬಂದಿದ್ದೆ ಸರ್. ಅಂದರೆ ಇದೆಲ್ಲ ಜನಗಳಿಗೆ ಒಳ್ಳೆ ಹೆಲ್ಪ್ ಮಾಡ್ತಾವನಲ್ಲ ಅಂತ ಅಷ್ಟೇ. ಈ ಥರ ಎಲ್ಲ ಯಾವುದೋ ಶಾಪಲ್ಲೆಲ್ಲ ಸಿಗಲ್ಲ ಅಲ್ವಾ ಸರ್?
ಹೌದು.
ಸಿಗಲ್ಲ ಸಿಗಲ್ಲ, ಸಾಧ್ಯನೇ ಇಲ್ಲ.
ಯಾವ ಶಾಪು ಇಟ್ಟಿಲ್ಲ ಈ ಥರ.
ಚಾನ್ಸ್ ಇಲ್ಲ.
ಹಾಂ ಹಾಂ.
ನಮಗೆ ಬೆಳಗ್ಗೆ ವಾಕಿಂಗ್ ಜೊತೆ ಇದು ತುಂಬಾ ಇನ್ನೂ ನ್ಯಾಚುರಲ್ ಆಗಿ.
ನಾನು ಅದಕ್ಕೆ ತುಂಬ ಖುಷಿ ಆಯಿತು ನೋಡ್ತಿದ್ದಂಗೆ, ಅದಕ್ಕೆ ನಾನೇ ವೀಡಿಯೋ ಮಾಡೋಣ ಅಂತ ಬಂದೆ.
ಇಲ್ಲ ಇಲ್ಲ, ಚೆನ್ನಾಗಿ ಮಾಡಿದ್ರೆ.
ಯಾವ TV9?
ಇಲ್ಲ ಸರ್, Kingdoms Karnataka ಅಂತ ಯೂಟ್ಯೂಬ್ ಚಾನಲ್.
ತರಕಾರಿ ಇನ್ನು ಹೆಡ್ಡಿಂಗ್ ಕಲ್ಲು ಹಾಕ್ಬಿಡಿ.
ಹಾಕ್ತೀನಿ ಹಾಕ್ತೀನಿ ಬಿಡಿ.
ಮುಖ ಮಾತ್ರ ಚೆನ್ನಾಗಿ ಬೀಳಲಿ ಗುಂಡಿಗೆ. ಯಾರು
ಅಂಕಲ್ ಮಾತಾಡಿ, ಏನನ್ಸುತ್ತೆ ಜ್ಯೂಸ್ ಬಗ್ಗೆ?
ಅಲ್ಲ
ಹೇಳಿ ಅಂಕಲ್, ಒಂದ್ ಎರಡು ಮಾತು.
ಸಾಗರ್ ಬಿಸ್ನೆಸ್ ಮಾಡ್ತಾರಲ್ವಾ, ಮಾರ್ನಿಂಗ್ ಎಲ್ಲ ವಾಕರ್ಸ್, ಸೀನಿಯರ್ ಸಿಟಿಸನ್ ಜಾಸ್ತಿ ಯೂಸ್ಫುಲ್ ಇದೆ.
ಹ್ಞೂ ಹಾಂ
ಆಮೇಲೆ every day different juice, carrot, beetroot juice, ತರಕಾರಿ ಜ್ಯೂಸ್, ಸೊಪ್ಪ ಜ್ಯೂಸ್, ಆಮೇಲೆ ಬಾಳೆಕಾಯಿ ಸ್ಟೆಮ್ ಜ್ಯೂಸು ಎಲ್ಲ ಹೆಲ್ತ್ ಇಂಪ್ರೂವ್ಮೆಂಟ್.
ಹಾಂ ಹ್ಞೂ
ಸಾಗರ್ ಬಿಸ್ನೆಸ್ ಒಳ್ಳೆ ಆಗ್ಬೇಕಂತ ವಿಶ್ ಮಾಡ್ತೀನಿ.
ಹ್ಞೂ
Thank you.
Sagar, ನಿನ್ನ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ಲಾ?
ಹಾ, ಈಗ ಮಾತಾಡಿ ಅಂಕಲ್.
ಮಾತಾಡಿ ಮಾತಾಡಿ ಮಾತಾಡ್ಬೋದು.
ಇವರು ಸಾಗರ್ ಅಂತ.
ಹೇಳಿ ಸರ್, ಏನನ್ಸುತ್ತೆ?
ನಾವು ಭಾಳ ವರ್ಷದಿಂದ ಇಲ್ಲಿ ಕುಡಿತಾ ಇದ್ದೀವಿ.
ಹ್ಞೂ
ಇದಕ್ಕೆ ಮುಂಚೆ ಇವರು ಗುರು ಒಬ್ಬರಿದ್ದರು, ಅವರು ಬರ್ತಾಯಿದ್ರು.
ಹಾಂ ಹ್ಞೂ
ಅವರಿಂದ ಸಂತೋಷ್ ಅಂತ, ಅವರಿಂದ ಇವರು ಟ್ರೈನ್ ಅಪ್ ತಗೊಂಡು ಈಗ ಇವರೇ ಓನಾಗಿ ತಯಾರು ಮಾಡ್ತಾ ಇದ್ದಾರೆ.
ಹಾಂ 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 ಹಾಂ
ನಮ್ಮ ಸೀನಿಯರ್ ಸಿಟಿಸನ್ಗೆ ಒಳ್ಳೆ ಫುಡ್ ಇದು.
ಹಾಂ ಹಾಂ
ಇವರು ಒಳ್ಳೆ ನಗುಮುಖದಿಂದ ಎಲ್ಲರಿಗೂ ಭಾಳ.
ಹಾಂ
ಒಂದೊಂದ್ ದಿವಸ ಅಡ್ವರ್ಟ್ ಮಾಡ್ಕೊಂಡ್ಬಿಟ್ಟನೆ,
ಹಾಂ,
ಹ್ಞೂ
ವ್ಯಾಪಾರ ಆಗ್ಲಿಲ್ಲ ಅಂದ್ರೆ.
ತಲೆ ಕೆಡ್ಸ್ಕೊಂಬಾರ್ದು, ಒಂದಿನ ಆಗುತ್ತೆ ಒಂದಿನ ಬಿಡುತ್ತೆ, ಅದಕ್ಕೆಲ್ಲ ಏನಿಲ್ಲ.
ಇಲ್ಲ ಆಗತ್ತೆ.
ವ್ಯಾಪಾರದ ಬಗ್ಗೆ ಏನು ಮಾತಿಲ್ಲ.
ಏನು ಮಧ್ಯಾಹ್ನ ಎಲ್ಲ ಹೋಗಿ ಇದು ಮಾಡ್ತಿರಲ್ಲ, ಡ್ಯೂಟಿ ಮಾಡ್ತಿರಲ್ಲ, ಡೆಲಿವರಿ ಕೆಲಸ ಎಲ್ಲ, ಇದಾಗ್ಲಿಲ್ಲ ಅಂದ್ರೆ ತಲೆ ಕೆಡ್ಸ್ಕೊಬೇಡಿ. ಜನಗಳಿಗೆ ಮಾತ್ರ ಒಳ್ಳೆ ಹೆಲ್ಪ್ ಮಾಡ್ತಾರೆ ಡೈಲಿ.
ಚಿಕನ್ ಚಿಕನ್
ಡೈಲಿ ಮಿಸ್ ಮಾಡಬಾರ್ದು ಒಟ್ಟಿನಲ್ಲಿ. ನೀವು ರಜಾ ಹಾಕೋದು ಹಂಗೆಲ್ಲ ಮಾಡಿದ್ರೆ ಅವರು ಕೂಡ ರಜಾ ಹಾಕ್ಬಿಡ್ತಾರೆ ಆಮೇಲೆ.
ಇಲ್ಲ, ಮೊನ್ನೆ ತಿರುಪತಿಗೆ ಹೋಗಿದ್ರು, ಆವಾಗ ಒಂದು 3 ದಿನ ರಜೆ ಹಾಕಿದ್ರು.
ಹಾಂ, ಒಟ್ಟಿನಲ್ಲಿ ಅದೇನೆ.
ಇದು
ಅದು ಯಾಕೆ ಲೇಟ್ ಆಯ್ತು ಅಂದ್ರೆ ಪಾರ್ಟ್ನರ್
ಏನಿದೆ ಇವತ್ತು?
ತರಕಾರಿ, ರಾಗಿ, ಆಮ್ಲ, ಬೀಟ್ರೂಟ್.
ಎಲ್ಲರಿಗೂ ಲಾಡು ತಗೊಂಬರ್ಬೇಕಾಗಿತ್ತಲ್ಲ,
ಹಾಂ
ತರಕಾರಿ, ರಾಗಿ,
ಅದು ಎತ್ಕೊಂಬರ್ಲಿಕ್ಕೆ ಲೇಟ್ ಆಯ್ತು ನಮ್ಗೆ.
ಆಮ್ಲ, ಬೀಟ್ರೂಟ್.
ಅಂದ್ರೆ ಒಬ್ರಿಗೂ ಒಂಚೂರು ಕೊಟ್ಟಿಲ್ಲ.
ಆಮ್ಲ, ಒಂದು
ಹಾಂ
ಆಮ್ಲ.
ಅದನ್ನು
ಬರುವಾಗ ಯಾರ ಕಿತ್ಕೊಂಡ್ಬಿಟ್ರಂತೆ
ಹಾಂ ಲಾಡುನ.
ತಿರುಪತಿ ಲಾಡು ಅಂತ.
ಅಯ್ಯೋ.
ಅವ್ರು ಅದೆಲ್ಲ ಕೇಳಿದ್ರು ಅಂಕಲ್.
ಯೂಟ್ಯೂಬ್ ಚಾನಲ್ ಅದು, ಯೂಟ್ಯೂಬ್ ಅದು ಹೆಸರೇನು?
ಹಾಂ, YouTube sir, Kingdoms Karnataka, Kingdoms Karnataka ಅಂತ ಬರುತ್ತೆ. ಕುಡಿ, ಹೊಡಿತೀನಿ ನಾನು, ತೋರಿಸ್ತೀನಿ.
ನೀವೊಂದು ತಗೊಳ್ಳಿ ಸರ್ ಏನಾದ್ರು.
ಇಲ್ಲ, ನಾ ಅಲ್ಲಿ ಕುಡ್ದೆ ಆಗ್ಲೇ. ಅಲ್ಲಿ ಗಿರಿನಗರಕ್ಕೆ ಹೋಗಿದ್ದೆ, ಅಲ್ಲೋ ಇನ್ನೊಂದು ಮಾಡಿದೆ, ಅಲ್ಲೇ ಅಲ್ಲಿ ಚೆನ್ನಾಗಿ ಕೊಟ್ಟರು ಅವರು, ಅಲ್ಲೇ ಮಾಡಿದೆ. ಅಲ್ಲಿ ಆಗ್ಲಕಾಯಿ ಜ್ಯೂಸ್ ಕುಡ್ದೆ ನಾನು.
ಈ ನಗರನ
ಆ ಗಿರಿನಗರ ರಾಮಕೃಷ್ಣ ಪಾರ್ಕ್, ರಾಮಕೃಷ್ಣ ಪಾರ್ಕ್ ಅಲ್ಲ, ಇನ್ನೊಂದು
ಇವತ್ತೇನಪ್ಪ ಇದು?
ಚಲೋದನ
ಯಾವುದು
ನೀವು ಟ್ರೈ ಮಾಡಿ ಅಣ್ಣ.
ಏ ಏನಪ್ಪ ಇವತ್ತು?
ಜಿಂಕೆ ಪಾರ್ಕ್ ಅಂತಾನೆ ಹೇಳಿದ್ದವ್ರು ಮೋಸ್ಟ್ಲಿ ಅನ್ಸುತ್ತೆ.
ಏ ಅಣ್ಣ,
ಕುಡ್ತಾ ಕುಡ್ತಾ.
ಅದು ತರಕಾರಿ ಅಣ್ಣ.
ಇಲ್ಲ ರೀ ರೀ, ಕೊಡಿ ಕೊಡಿ, ಕಸ್ಟಮರ್ ಕೊಡಿ.
ಈ ಪಾರ್ಕ್
ಕೊಡ್ತಾ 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 ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಸ್ಲೋ.
ಎಐದು ಜ್ಯೂಸ್ ಕುಡಿಯೋಕೆ
ಸೂಪರ ಸೂಪರ ಮಗ, ಸೂಪರ
Thank you.
ಏನ್ ಕುಡಿತಾ ಇದೆಯಾ ಜ್ಯೂಸ್?
ಸೂಪರ.
ತರಕಾರಿದ
ತಗೋ ತಗೋ, ನಿಂದ್ರ ನಿಂದ್ರ.
ನೆಲ್ಲಿಕಾಯಿ ಜ್ಯೂಸು, ತರಕಾರಿ ಜ್ಯೂಸು, ಹುಳ್ಳಿಕಾಯಿ ಜ್ಯೂಸು, ಆಮೇಲೆ ಬೂದ್ಗುಂಬಳ, ಆಮೇಲೆ
ಚಿಕ್ಕ ವಯಸ್ಸಲ್ಲಿ ಮಗುಗೂ ಅದನ್ನೇ ಕುಡಿಸ್ತಿದ್ದೀರಾ?
ಹಾಂ
ಹೆಂಗಿದೆ?
ಸ್ವಲ್ಪ.
ಹಾ,
ಹ್ಞೂ ಹಾಯ್.
ಭಯ ಪಡ್ತಾ ಇದ್ದಾರೆ.
ಹ್ಞೂ ಕುಡಿ.
ಅದಕ್ಕೋಸ್ಕರ ಒಬ್ಬನು ಜ್ಯೂಸ್ ಇದ್ದಾನೆ ಭಾರಿ ಚೆನ್ನಾಗಿ. ಅದರಲ್ಲಿ ಅಶ್ವಗಂಧ, ಇದು ಬೇವು, ಅರ್ಶಿನ, ಶುಂಠಿ
ನಿಮ್ಗೆ ಯಾವ್ದು?
ಇದು ಚಿಕ್ಕ ವಯಸ್ಸಾದ್ರೇನು ದೊಡ್ಡ ವಯಸ್ಸಾದ್ರೆ ಎಲ್ರಿಗೂ ಉಪಯೋಗ ಅಲ್ಲ.
ಎಲ್ಲ ಪೌಡರ್.
ಎಲ್ಲ ಕುಡಿಸ್ಬೋದು, ಆದ್ರೆ ಈ ವಯಸ್ಸಲ್ಲಿ ಕುಡಿತದ ಅದು ಅಂತ ಅಷ್ಟೇ ಪಾಪು.
ಏ ಸ್ವಲ್ಪ ಸ್ವಲ್ಪ ಕುಡಿತಾನೆ ಅಷ್ಟೆ.
ಇಲ್ಲಾಂದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಏನು ಗ್ಯಾಸ್ಟ್ರಿಕ್ ಬರಲ್ಲ.
ಸಾಕ ಸಾಕ, ನಾ ಕುಡಿ.
ಎಲ್ಲ ನಿನ್ನ ಒಂದು ವೈದ್ಯ ಪದ್ಧತಿ ಇದಪ್ಪ, ಭಾಳ ಮಾಡ್ತಾರೆ.
ಹ್ಞೂ
ಏನ್ ಮಾಡೋದು, ಎಲ್ಲ ಆರೋಗ್ಯಕ್ಕೆ ಅದೇ ಒಳ್ಳೇದು. ಶಕ್ತಿಯುತವಾಗಿ ಇರ್ಬೇಕಂದ್ರೆ ಅದೇ ಕರೆಕ್ಟ್ ಇದೆ.
ಹ್ಞೂ ಆಹಾ, ಒಂದು ತರಕಾರಿ ಆಯ್ತಾ?
ಇದೇಣ ನೀವಿದೆ
ಆರೋಗ್ಯ ಬೇಕಂದ್ರೆ ಇವೆಲ್ಲ ಮಾಡ್ಲೇಬೇಕು. ಚಟುವಟಿಕೆಗಳು ಮಾಡಬೇಕು, ಶಾರೀರಿಕ ಚಟುವಟಿಕೆ ಮಾಡಬೇಕು, ಆಮೇಲೆ ಒಳ್ಳೆ ವಿಟಮಿನ್ ಫುಡ್ ತಿನ್ಬೇಕು.
ತರಕಾರಿ ಇದೆಯಾ?
ಏನೇ ಇದ್ದ ಒಂದು ಏನಿಲ್ಲಪ್ಪ, ಮಾಡ್ತೀನಿ. ಮನೆಗೆ ಬಂದಾಗ ನೀನು ಫೋನ್ ಮಾಡ್ತೀನಿ. ಅದೇ.
ಹಾಂ ಹಾಂ ಹಾಂ.
ಜಾಸ್ತಿ ಕೊಡಪ್ಪ.
ಹ್ಞೂ ಹ್ಞೂ ಕೊಡ್ತಾನೆ ಇಲ್ಲೋ?
ಈ ಗ್ಲಾಸ್
ಕೊಡೋನು ಕೊಡೋನು,
ತರಕಾರಿ ತರಕಾರಿ
ಏನು ನಮ್ಗೆ ಏನು?
ಬೇಗ ಕೊಡೋನು,
ತರಕಾರಿ
ಬೇಗ ಕೊಡೋನು, ಬೇಗ ಕೊಡು.
ನಿಮ್ಗೇನ?